ಸುತ್ತಲೂ ಎಷ್ಟು ಯೋಜನ ಭೂಮಿಯು, ಸುತ್ತಲೂ ಎಷ್ಟು ಯೋಜನ ಭೂಮಿಯು ಸಮತಟ್ಟಾಗಿರುವುದು. ಏನ ಚಂದ ಗಿಚ್ಚ ಕುಣಿತಾಳೋ ಯಪ್ಪ ತಕ್ಕತೈ, ಬಾಳ ಚಂದ ಕುಣಿಸಿಬಿಟ್ಟಿನಿ ತಕ್ಕತೈ. ಹಾಡ ಹಾಡಿದ್ರ ಭಜನಾ ಮಾಡಿದ್ರ ಗೆಬರ್ಬೇಕಂದ ನೆಲ. ನೀ ಎಲ್ಲಿ ಗೆಬರ್ಸಾಕತ್ತಿ ಅಂತ ನೆಲ ಗೆಬರಾಕತ್ತಿಲ್ಲ ಅವ್ರ, ತಲೆ ಕೆಟ್ಟ ತಲೆ ಗೆಬರಾಕತ್ತಾರ. ಏನ್ ಹಾಡಾಕತ್ತಾನಲ್ಲಿ ಅವನು ಅಡ್ಡಿ ಇಲ್ಲ. ಏನ ಗಿಚ್ಚ ಕುಣಿತಾಳೋ ಯಪ್ಪ ತಕ್ಕತೈ, ಏನ ಮಾವ ಅಂದ ಬಡಸ ತಾಳೋ ಮೈಯಿಗೆ ಮೈ, ರೊಯ್ ರೊಯ್ ಹೊಂಟಂಗ ಸ್ವೈ ಸ್ವೈ. ಆ ಚಾಲಿಗೆ ನಮ್ದ ಒಂದ್ ಅರ್ಧ ಸಂಜೆ ಆದ್ಗುಟ್ಲೆ ಒಂದು 90 ಹೊಡ್ಯಾರ. ಅಲ್ಲಿ ನಮ್ಮ ಶಂಕರ್ ನಾಗಣ್ಣ ಏನು ಚಂದ ಡ್ಯಾನ್ಸ್ ಮಾಡಾಕತ್ತಾನ ನೋಡಲ್ಲಿ ನನ್ನ ಮಾಸ್ತರ. ಹೌದಾ ಮತ್ತ ನಿನ್ನ ಡ್ಯಾನ್ಸ್ ಅಣ್ಣ, ನೀ ಬರ್ತೇನೆ ಅನ್ನೋದು ಗೊತ್ತಿದ್ರ ಯಾವಾಗಿಂದ ಮಿಯಾ ಕಲಿಪನ್ನವ್ರು ಕರ್ಕೊಂಡ್ ಬರ್ತೀನಲ್ಲ. ನಮ್ಮ ಅಣ್ಣನ ಸಂಬಂಧ ಒಂದ ಹಾಡ. ಏ ಸಂಜಿ ಹೊತ್ತಾದ್ರ ಬೇಕು ಒಂದ ಕ್ವಾರ್ಟರ್, ಅದಕ್ಕ ಹಾಕಬೇಕ ಹಾಫ್ ಲೀಟರ್ ವಾಟರ್. ಅವ ದುಡ್ದು ಇಂಥವೆಲ್ಲರ ಹಾಡಾಕತ್ ಅವಂಗ ಅವ ಮಾಡಿದ್ದಷ್ಟ ಚಂದ. ಅವನ್ ಭಜನಿ ನೋಡ್ರಿ, ನನ್ ಕೂಡ ಅಷ್ಟ ಅಲ್ಲ, ಅವ ಬೇಕಾದಾರ ಕೂಡ ಮಾಡ್ಲಿ. ನಿನ್ನ ಭಜನಿ ಹಂಗ, ನಿನ್ನ ಭಜನಿ ಹಿಂಗ, ಇನ್ನೊಬ್ಬರನ್ನ ಅಲ್ಲಗಳಿತಾನ ಹೊರತು ಒಂದರ ದಿನ ಅವ ಚಂದ ಹಾಡಿದ ನಮ್ಮ ಬಸಣ್ಣ ನನ್ನ ಕೂಡ ಒಂದರ ದಿನ ಹಾಡ್ಯಾನ ಅಂದಾನ ಅಂದ್ರ ಅಲ್ಲ ಅಲ್ಲ ಅವ.
ಎಲ್ಲಪ್ಪ
ನನಗ ಅನಸ್ತೈತಿ ನಿನ್ನ ಕೂಡ ಅವ SP Balasubrahmanyam ತಂದು ಮಗ್ಗಲ ಕುಂದ್ರಿಸಿದ್ರು ನೀ ಅವಂಗೊಂದ್ ಹೆಸರು ಇಡ್ತಿ. ಅಲ್ಲ ಅಲ್ಲ, ಇದ್ರ ಹೇಳಾಕತ್ತನ, ಅಟ್ ಉತ್ತನ್ ಮಾಡ್ಬಾರ್ದ, ನನ್ನ ತಿಳ್ದ ಹೇಳಾಕತ್ತ ನಿನಗ. ಇದ್ದಿದ್ರ ಅವನು ತಂದು ನಿನ್ನ ಮಗ್ಗಲ ಕುಂದ್ರಿಸಿದ್ರು ಅವಂಗೂ ಒಂದ್ ಹೆಸರು ಇಡ್ತಿದ್ದೀನಿ. ಸಂಜೆ ಹೊತ್ತಾದ್ರ ಬೇಕು ಒಂದ ಕ್ವಾರ್ಟರ್, ಅದಕ್ಕ ಹಾಕಬೇಕ ಹಾಫ್ ಲೀಟರ್ ವಾಟರ್. ಅವಾಗ ನೋಡಬೇಕ ನಮ್ಮ ಗಾಡಿ ಮೀಟರ್, ಹೋಗತೈತಿ ಕೊಡುದು ಬ್ಯಾಡ ಎಕ್ಸಿ ಲೀಟರ್. ಆನಂದ ಯಾರು ಆಗಬ್ಯಾಡ್ರಿ ಎದುರ, ಯಾರು ಆಗಬ್ಯಾಡ್ರಿ ಎದುರ. ಆದ್ರ ನಮ್ಮ ಪರಿಸ್ಥಿತಿ ಹೆಂಗೈತಂದ್ರ, ನೀ ಹೆಂಗಾರ ಹಾಡು, ಅಡ್ಡಿ ಇಲ್ಲ ಹಾನೊಂದ ಅಂತ ಹೇಳ್ತಾನ. ಎಲ್ಲಿ ತಟ್ಕೊಂಡು ಮಸ್ತ್ ಹಾಡ್ತಾನಪ್ಪ, ಅಡ್ಡಿ ಇಲ್ಲ. ಕೋಗಿಲೆ ದನಿ ಐತಿ, ಬಾಯಿ ತಗೊಂಡ್ರ ಕುಹು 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 ಅಂತ ಕೋಗಿಲೆ ಕೂಗದಂಗ ಆಕೈತಿ ಅಂತ ನಿನಗ ನಾ ವರ್ಣನೆ ಮಾಡ್ತೇನೆ. ಅಣ್ಣಾರ ಮಕ್ಕಳ ಮುಂದಿನ ಪಾಳ್ಯದಾಗ ನೋಡ್ರಿ, ಅವ ಇದನ್ನ ಹಾಡೇನಿಲ್ಲ, ಇದಕ್ಕೂ ಒಂದ್ ಏನಾರ ಅಂತ ನಾವ. ಸಂಜೆ ಹೊತ್ತಾದ್ರ ಬೇಕು ಒಂದ ಕ್ವಾರ್ಟರ್, ಅದಕ್ಕ ಹಾಕಬೇಕ ಹಾಫ್ ಲೀಟರ್ ವಾಟರ್, ಅವಾಗ ನೋಡಬೇಕ ನಮ್ಮ ಗಾಡಿ ಮೀಟರ್, ಹೋಗತೈತಿ ಕೊಡುದು ಬೇಡ ಎಕ್ಸಿಲೇಟರ್. ಯಾರು ಆಗ್ಬೇಡ್ರಿ ಎದುರ, ಯಾರು ಆಗ್ಬೇಡ್ರಿ ಎದುರ. ನನ್ನ ಹಳೆ ಲವ್ವರ ಕೊಟ್ಟಾಳ ಫೋನ್ ನಂಬರ್, ಏ ನನ್ನ ಹಳೆ ಲವ್ವರ ಕೊಟ್ಟಾಳ ಫೋನ್ ನಂಬರ್, ದೂರಿಲ್ಲ ಗಂಡನೂರ ಬಾಂತಳವಾರಕ್ ಒಮ್ಮ್ಯಾರ. ಏ ಚಕ್ಳ ಮುಕ್ಳಿ ಹಾಕಿ ಕುಂದ್ರಬೇಡ ಅಂತ ನೀವು ನನಗೆ. ಅದ್ರ ಒಳಗ ಯಾಕೆ ಚಕ್ಳ ಮುಕ್ಳಿ ಹಾಕೊಂಡು ಕುಂದಿರ್ತಾರ? ನೀ ಅದ ನನಗೆ ಗೊತ್ತೈತಿ, ನೀ ಏನೋ ಅಂದ್ರು ಅಂದಿಲ್ಲ ಅಂತ ಮತ್ತೆ ಮುಂದಿನ ಪಾಳ್ಯದಾಗ ಹೇಳ್ತಿ ಅಂತಂದ. ಅದಲ್ಲಿ ಅವ್ರು ಕೇಳ್ಯಾರ, ನೀ ಅಂದಿಲ್ಲ ಅಂದ್ರ ಅವ್ರು ನಂಬಕಲ್ಲ. ಚಕ್ಳ ಮುಕ್ಳಿ ಯಾಕೆ ಹಾಕೊಂಡು ಕುಂದಿರ್ತಾರ, ಅದಕ್ಕೆ ಇರುವಂತ ಸ್ಥಾನ ಏನು? ಏನು ಇವತ್ತ ನಮಗ್ ಕುರ್ಚೆ ಕೊಟ್ಟಾರ, ಚಕ್ಳ ಮುಕ್ಳಿ ಹಾಕೊಂಡು ಕುಂತಿಲ್ಲ, ಕುರ್ಚೆದ ಮ್ಯಾಗ ನೀ ಕುಂತಿ. ನಾಳೆ ಎಲ್ಲಾರ ಸತ್ತಾಕ ಭಜನಿಗೆ ಹೋದ್ರ ಅಲ್ಲಿಂದ ಹಾಕಿ ಕೊಡು ಕುರ್ಚೆನ ಹಾಕಿ ಕುಂದಿರ್ತಾರ ನಿಮ್ಗೆ? ಇಲ್ಲಲ್ಲ. ನನ್ನ ಹಳೆ ಲವ್ವರ್ ಕೊಟ್ಟಾಳ ಫೋನ್ ನಂಬರ್, ನನ್ನ ಹಳೆ ಲವ್ವರ್ ಕೊಟ್ಟಾಳ ಫೋನ್ ನಂಬರ್, ದೂರಿಲ್ಲ ಗಂಡನೂರ ಬಾಂತಳವಾರ ಕೊಮ್ಯಾರ. ಆನಂದ ಒಳಗೆ ಎಣ್ಣಿರ್ಲಿಲ್ಲ ಅಂತಂದ್ರ ದೈನೇರನಾರ ಹೆಂಗ್ ಬರ್ತೈತಿ ಹೇಳ? ಹೋಗಬೇಕಂದ್ರ ಅವ್ರ ಊರಾಗ ಎಲ್ಲೋ ಬಾರ, ಸಾರಾಯಿ ಮುಕ್ತ ಗ್ರಾಮ ಚಾಟ ಚುಟ್ಟ. ಏ ಅದನ್ನ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಕೈತಿ. ಅದ್ರಾಗ ಹೆಡ್ಲೈನ್ ಹೆಂಗ್ ಕೊಟ್ಟೇವಂದ್ರ, ಸಾರಾಯಿ ಮುಕ್ತ ಗ್ರಾಮ ಊರ್ ಚಾಟ ಚುಟ್ಟ. ಅಲ್ಲ ಅಲ್ಲ, ನೀ ಹೋಗ್ಸಾವಣ ನನಗ್ ಗೊತ್ತೈತಿ. ಹೋಗ್ಬೇಕಂದ್ರ ಅವ್ರ ಊರಾಗ ಎಲ್ಲೋ ಬಾರ, ಕುಡಿಯುತ್ಲೆ ಹೆಂಗ ಬರಬೇಕು ಮೀಟರ.
ನಂಬರ್ ಕೊಟ್ಟಾಳ ಸೋಮವಾರ, ಬಾ ಅಂದಳ ಬುಧವಾರ. ಏ ನಂಬರ್ ಕೊಟ್ಟಾಳ ಸೋಮವಾರ, ಬಾ ಅಂದಳ ಬುಧವಾರ, ಮನಿಯಾಗಿರ್ದಲ್ಲ ತಯಾರ, ಮಜಾ ಮಾಡುನು ಮನಸಾರ. ನೋಡ, ಈಗೂ ಅನ್ಬೋದು ನಿನಗಣ, ನೀನು ಹಾಡಿದ ಈ ಚಾಲಿಗೆ ನಿಂದಕ್ಕ ನಂದಕ್ಕ ಬಹಳ ವ್ಯತ್ಯಾಸ ಐತೆ ಅಂತಂದು. ಆದ್ರ ನಾ ಅನ್ನಂಗಿಲ್ಲ. ಯಾಕ? ನೀನು ಒಂದು ಕಲಾವಿದ, ನಾನು ಒಂದು ಕಲಾವಿದ. ಒಂದು ಕಲಾವಿದ ಆದಂತ ಇನ್ನೊಂದು ಕಲಾವಿದನ ಹೀಯಾಳಿಸಬಾರದು. ನಂಬರ್ ಕೊಟ್ಟಾಳ ಸೋಮವಾರ, ಬಾ ಅಂದಳ ಬುಧವಾರ. ಏ ನಂಬರ್ ಕೊಟ್ಟಾಳ ಸೋಮವಾರ, ಬಾ ಅಂದಳ ಬುಧವಾರ, ಮನೆಯಾಗಿರ್ದಲ್ಲ ತಯಾರ, ಮಜಾ ಮಾಡುನು ಮನಸಾರ. ಏ ಮಜಾ ಮಾಡಿ ಮಾಡಿ ಕುಡಸಾಕ ಹಚ್ಚಾಳ ಬೀರ, ಬೀರ ಬಿಟ್ಟ ಬಿಪಿಗೆ ಹಾಕ್ಯಾನು ನೀರ.
ನೀನು ಅವರು.
ಸಂಜೆ ಹೊತ್ತಾದ್ರ ಬೇಕು ಒಂದ ಕ್ವಾರ್ಟರ್, ಅದಕ್ಕ ಹಾಕಬೇಕ ಹಾಫ್ ಲೀಟರ್ ವಾಟರ್. ಅವಾಗ ನೋಡಬೇಕ ನಮ್ಮ ಗಾಡಿ ಮೀಟರ್, ಹೋಗತೈತಿ ಕೊಡೋದು ಬೇಡ ಎಕ್ಸಿಲೇಟರ್. ಯಾರು ಆಗ್ಬೇಡ್ರಿ ಎದುರ, ಯಾರು ಆಗ್ಬೇಡ್ರಿ ಎದುರ. ಏ ತಿರುತಿರುಗಿ ಊರ ಕುಡ ಕುಡದ ಕ್ವಾಟರ, ತಿರ ತಿರುಗಿ ಊರ ಕುಡ ಕುಡದ ಕ್ವಾಟರ, ನನ್ನ ಹಿಡಿವಲ್ರ ನಮ್ಮೂರನ ಡಾಕ್ಟರ. ತಿರ ತಿರುಗಿ ಊರ ಕುಡ ಕುಡದ ಕ್ವಾಟರ, ನನ್ನ ಹಿಡಿವಲ್ರ ನಮ್ಮೂರನ ಡಾಕ್ಟರ. ಬಾದಾಗ್ಯಾವಂತಾರೋ ಕಿಡ್ನಿ ಲಿವರ, ಎಕ್ಕಿ ಗಿಡದ ಕೂಡ ಮಾಡ ಕಚ್ಚಿ ಸಂಸಾರ. ಸಂಜೆ ಹೊತ್ತಾದ್ರ ಬೇಕು ಒಂದ ಕ್ವಾರ್ಟರ್, ಅದಕ್ಕ ಹಾಕ್ಬೇಕ ಹಾಫ್ ಲೀಟರ್ ವಾಟರ್. ಅವಾಗ ನೋಡಬೇಕ ನಮ್ಮ ಗಾಡಿ ಮೀಟರ್, ಹೋಗತೈತಿ ಕೊಡೋದು ಬೇಡ ಎಕ್ಸಿಲೇಟರ ಯಾರು ಆಗ್ಬೇಡ್ರಿ ಎದುರ, ಯಾರು ಆಗ್ಬೇಡ್ರಿ ಎದುರ. ನೋಡ, ಜನ ಏನ್ ಕೇಳಾಕತ್ತೈತಿ ಅಂತಂದ್ರ, ಏನಾರ ಒಟ್ಟು ತಿಂಡಿಲೇ ಮಾತಾಡ್ರಿ, ಒಟ್ಟು ಭಜನಿ ಹುರುಪು ಮಾಡ್ರಿ ಅನ್ನಕತ್ತಾರ. ಚೂರು ಏಟ್ರ ಒಟ್ಟು ಹುರುಪು ಮಾಡ, ನಾವು ಒಟ್ಟು ಏನಾರ ಮಾತಾಡಕ ಅನ್ನಕ ಚಾನ್ಸ್ ಆಕತಿ. ಮುಂದಿನ ಪಾಳ್ಯದಾಗ ಏನ್ ಮಾಡ್ತೀರಿ ಮಾಡ್ರಿ ನೋಡು.